Sakrebailu ಆನೆ ಶಿಬಿರದಲ್ಲಿ ಆನೆಗಳ ದುಸ್ಥಿತಿಯ ಬಗ್ಗೆ Suvarna News ಈ ಹಿಂದೆನೇ ವರದಿ ಪ್ರಸಾರ ಮಾಡಿತ್ತು. ಈಗ ಪರಿಸ್ಥಿತಿ ಸುಧಾರಿಸಿದೆಯಾ ಅಂತ ಕೇಳಿದ್ರೆ ಇಲ್ಲ ಅನ್ನುವಂಥ ಉತ್ತರವೇ ಬರ್ತಾ ಇದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಈ ಸುದ್ದಿಯನ್ನ ನೋಡಲೇಬೇಕು. ಅರಣ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಸಕ್ರೆಬೈಲ್ನಲ್ಲಿ ಆನೆಗಳು ಒದ್ದಾಡ್ತಾ ಇರುವಂಥ ಸ್ಟೋರಿ ಇದು. ಶಿವಮೊಗ್ಗದ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಆನೆ ಬಾಲಣ್ಣನಿಗೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಆ ಆನೆಯ ಕಿವಿಯೇ ಕಟ್ಟಾಗಿದೆ. ನಂತರ ಆದರೂ ಸರಿಯಾಗಿ ಚಿಕಿತ್ಸೆ ಕೊಡಲಾಗ್ತಿದೆಯಾ ಅಂತ ಕೇಳಿದ್ರೆ ಇಲ್ಲ, ಮಾವುತ ಮತ್ತು ಕಾವಾಡಿಗಳು ಚಿಕಿತ್ಸೆ ಕೊಡ್ತಾ ಇರೋದು. ಈ ಪರಿಸ್ಥಿತಿ ಯಾಕೆ ಬಂದಿದೆ ಅಂತಂದ್ರೆ ಇಲ್ಲಿ ಶಾಶ್ವತ ಪಶುವೈದ್ಯರೇ ಇಲ್ಲ. ಶಾಶ್ವತ ಪಶುವೈದ್ಯರ ನೇಮಕಾತಿ ಆದೇಶ ಮಾಡಿದ್ರೂ ಕೂಡ ಇಲ್ಲಿಯವರೆಗೆ ನೇಮಕ ಆಗಿಲ್ಲ. ಆನೆಗೆ ಮಾವುತ ಮತ್ತು ಕಾವಾಡಿಗಳು ಚಿಕಿತ್ಸೆ ಕೊಡ್ತಾ ಇರುವಂತ ವಿಡಿಯೋ ವೈರಲ್ ಆಗ್ತಾ ಇದೆ, ನೋಡ್ತಾ ಇದ್ದೀರಿ. ಆನೆ ಬಾಲಣ್ಣನ ಈ ಪರಿಸ್ಥಿತಿಗೆ ಕಾರಣನೂ ಕೂಡ ಅರಣ್ಯ ಇಲಾಖೆನೇ. ಅದಾದ ನಂತರ ಈ ವಿಚಾರ ಬೆಳಕಿಗೆ ಬಂದ ನಂತರ ಸರಿ ಹೋಗುತ್ತೆ, ಸರಿಯಾಗತ್ತೆ ಅನ್ನುವಂಥ ಭರವಸೆಗಳು ಬಂದಿತ್ತು. ಆದರೆ ಇಲ್ಲಿಯವರೆಗೂ ಕೂಡ ಈ ಪರಿಸ್ಥಿತಿ ಸರಿ ಹೋಗಿಲ್ಲ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಹೇಳ್ತಾ ಇದೆ. ಪಶುವೈದ್ಯರೇ ಇಲ್ಲ ಆನೆ ಬಿಡಾರದಲ್ಲಿ, ಮಾವುತರು ಚಿಕಿತ್ಸೆ ಕೊಡುವಂತ ಸ್ಥಿತಿ. ಇನ್ನು ಆನೆ ಬಾಲಣ್ಣನಿಗೆ ಈ ಸ್ಥಿತಿ ಬರೋದಕ್ಕೆ ಕಾರಣ ಆದವರ ಮೇಲೂ ಕ್ರಮ ಆಗಿಲ್ಲ. ತೋರಿಕೆಗೊಂದು ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದಾರೆ. ಅಧಿಕಾರಿಗಳ ವಿರುದ್ಧ ವನ್ಯಜೀವಿ ತಜ್ಞ ಜೋಸೆಫ್ ಹೂವರ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆನೆಗೆ ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಅಧಿಕಾರಿಗಳು, ಅವರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ, ಸುಮ್ಮನಾಗಿದ್ದಾರೆ. ನಂತರ ಆದರೂ ಸರಿಯಾಗಿ ಚಿಕಿತ್ಸೆ ಕೊಡ್ತಾ ಇದ್ದಾರಾ ಅಂತ ಕೇಳಿದ್ರೆ ಅದೂ ಇಲ್ಲ. ಚಿಕಿತ್ಸೆ ಹೆಂಗೆ ಅಂತ ನೋಡಿದ್ರಿ, ಮಾವುತರು ಚಿಕಿತ್ಸೆ ಕೊಡುವಂತ ಸ್ಥಿತಿ.
We appeal to all the forest staff, especially the senior officers who are at the executive level positions, to kindly do what you are expected to do. You all have been given a great opportunity to preserve, protect our forests, our ecosystems. Under pressure, allowing our
ಇದು Asianet news network ಪ್ರಸ್ತುತಿ.